ಗುರು, ಈ ರೀತಿಯಾದ ಇಮೇಜು ಇನ್ಸ್ಟಾಗ್ರಾಮಲ್ಲಿ ತುಂಬಾ ಟ್ರೆಂಡಿಂಗ್ ಆಗ್ತಾ ಇದೆ. ಇದೇ ರೀತಿ ಒಂದೇ ಕ್ಲಿಕ್ನಲ್ಲಿ ನಿಮ್ಮ ಫೋಟೋದೊಂದಿಗೆ ಕ್ರಿಯೇಟ್ ಮಾಡ್ಬೋದು.
ಇದು ಆಕ್ಚುಲಿ ಚೆನ್ನಾಗಿ.
ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಆನಂತರ ಈಗ ಬನ್ನಿ, ವಿಡಿಯೋ ಈ ರೀತಿ ಟ್ರೆಂಡಿಂಗಲ್ಲಿರೋ ಫೋಟೋನ ಯಾವ ರೀತಿ ಪ್ರಾಂಪ್ಟ್ ಹಾಕಿ ಕ್ರಿಯೇಟ್ ಮಾಡಬೇಕಂತ ಕನ್ನಡದಲ್ಲಿ ಹೇಳ್ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗೆ ಬರುತ್ತೆ ಔಟ್ಫಿಟ್ ಅಂತ ಕಮೆಂಟ್ ಮಾಡಿ. ಫಸ್ಟು ನೀವು ಗೂಗಲ್ಗೆ ಹೋಗಿ ಗೂಗಲ್ ಸರ್ಚ್ ಬಾರಲ್ಲಿ gemini.google.com ಅಂತ ಕ್ಲೀನಾಗಿ ಟೈಪ್ ಮಾಡ್ಕೊಬೇಕು. ಬೇರೆ ವೆಬ್ಸೈಟ್ನ ಟೈಪ್ ಮಾಡ್ಕೊಬೇಡಿ. ಟೈಪ್ ಮಾಡಿಕೊಂಡ್ರೆ ಫಸ್ಟ್ಗೆ ವೆಬ್ಸೈಟ್ ಐತಲ್ಲ, ಅದೇ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಬೇಕು. ಬೇರೆ ವೆಬ್ಸೈಟಲ್ಲಿ ದುಡ್ಡನ್ನ ಕೇಳುತ್ತೆ, ದುಡ್ಡನ್ನ ಕೊಡಬೇಡಿ. ಫ್ರೀಯಾಗಿ ಯಾವ ರೀತಿ ಎಡಿಟ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದೀನಿ. ಈ ರೀತಿ ಟ್ರೆಂಡಿಂಗ್ ಫೋಟೋನ ಫಸ್ಟ್ ಕಾಣ್ತಾ ಇರೋ ಈ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ, ವೆಯ್ಟ್ ಮಾಡಿ. ಈ ರೀತಿಯಾದಂತಹ ಒಂದು ಆ್ಯಪ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ನೋಡ್ಬೋದು, ಪ್ಲಸ್ ಅಂತಕ್ಕಂಥ ಒಂದು ಐಕಾನ್ ಕಾಣ್ತಾ ಇದೆ. ಆ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಅಪ್ಲೋಡ್ ಫೈಲ್ಸ್ ಅಂತ ಐತಿಯಲ್ಲ, ಇಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಫೋಟೋನ ಅಪ್ಲೋಡ್ ಮಾಡ್ಕೊಳ್ರಿ. ನಿಮ್ಮ ಗ್ಯಾಲರಿ ಅಂತ ಯಾವ ಫೋಟೋನ ನೀವು ಎಡಿಟ್ ಮಾಡಬೇಕು ಅದನ್ನು ನೋಡ್ತಾ ಇರ್ಬೋದು. ನಾನಿಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರದ್ದು ಒಂದು ಫೋಟೋ ಇದೆ, ನೀವಿಲ್ಲಿ ನೋಡ್ಬೋದು. ಇಲ್ಲಿ ಅಪ್ಲೋಡ್ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ನೆಟ್ವರ್ಕ್ ಇಶ್ಯೂಯಿಂದ ತೋರಿಸ್ತಿಲ್ಲ. ಆನಂತರ ನಾನೊಂದು ಪ್ರಾಂಪ್ಟ್ನ ಇಲ್ಲಿ ಪಿನ್ ಮಾಡಿರ್ತೀನಿ ಕಮೆಂಟಲ್ಲಿ. ಆ ಪ್ರಾಂಪ್ಟ್ನ ಇಲ್ಲಿ ಹಾಕಿ ಕೊಡ್ತೀನಿ. ಆ ಪ್ರಾಂಪ್ಟ್ನ ಕಾಪಿ ಮಾಡ್ಕೊಂಬಂದು ಇಲ್ಲಿ ಹಾಕಿ, ಆ ಫೋಟೋ ಮತ್ತು ಪ್ರಾಂಪ್ಟ್ನ ಹಾಕಿ ಇಲ್ಲಿ ನೋಡ್ಬೋದು, ಟೆಕ್ ಟಿಪ್ಸ್ ಕನ್ನಡ ಅಂತ ನನ್ನ ಒಂದು ಯೂಸರ್ ನೇಮ್ನ ಹಾಕ್ಕೊಂಡಿದ್ದೀನಿ. ಕೆಳಗಡೆ ಟೆಕ್ ಟಿಪ್ಸ್ ಕನ್ನಡ ಅಂತ ಸ್ಮಾಲ್ ಅಂತ ಕೊಟ್ಟಿದ್ದೀನಿ. ನಿಮಗೆ ಯಾವ ನೇಮ್ ಬೇಕು, ನಿಮ್ಮ ನೇಮ್ ಏನು, ಆ ಬ್ಯಾಕ್ಗ್ರೌಂಡಲ್ಲಿ ಯಾವ ನೇಮ್ನ ಕೊಡಬೇಕು ಅಂದ್ಕೊಂಡಿದ್ದೀರೋ ಆ ನೇಮ್ನ ಇಲ್ಲಿ ಹಾಕ್ಬಿಟ್ಟು ಈ ಗೂಗಲ್ ಜೆಮಿನಿಗೆ ನೀವು ಜಸ್ಟ್ ಫೋಟೋನ ಸೆಂಡ್ ಮಾಡಿದ್ರೆ ಸಾಕು. ನಾವು ಕೊಟ್ಟಿರೋ ಪ್ರಾಂಪ್ಟ್ನ ಹಾಕಿ ಇಲ್ಲಿ ನೋಡ್ಬೋದು. ಸ್ವಲ್ಪ ಒಂದು 15 ಸೆಕೆಂಡ್ ವೆಯ್ಟ್ ಮಾಡಿದ್ರೆ ಸಾಕು, ಈ ಇಮೇಜು ಕ್ರಿಯೇಟ್ ಆಗುತ್ತೆ. ನೋಡಿ, ಪ್ರಾಂಪ್ಟ್ ಅಂತ ಕಮೆಂಟ್ ಬರ್ತಾನೆ ಇದ್ದಾವೆ. ಆದರೆ ಎಲ್ಲರೂ ಕಮೆಂಟ್ಗೂ ರಿಪ್ಲೈ ಕೊಡೋಕ್ಕಾಗ್ತಿಲ್ಲ, ತುಂಬಾ ಕಮೆಂಟ್ಸ್ ಬರ್ತಿದ್ದಾವೆ. ಹಂಗಾಗಿ ಡೈರೆಕ್ಟಾಗಿ ವೀಡಿಯೋ ಯಾವ ರೀತಿ ಎಡಿಟ್ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿ ನಿಮ್ಮ ಫೋಟೋ ಯಾವ್ದು ಬೇಕೋ ಅದನ್ನು ಅಪ್ಲೋಡ್ ಮಾಡಿ. ನಾನು ಕೊಟ್ಟಿರ್ತಕ್ಕಂಥ ಈ ಪ್ರಾಂಪ್ಟ್ನ ನೋಡ್ಕೊಳ್ಳಿ. ಬೇಕಾದ್ರೆ ಸ್ಕ್ರೀನ್ಶಾಟ್ ತೆಗೆದು ಇದನ್ನು ಗೂಗಲ್ ಲೆನ್ಸ್ಗೆ ಹಾಕ್ಕೊಳ್ಳಿ. ಲೆನ್ಸ್ಗೆ ಹಾಕಿ ಈ ಟೆಕ್ಸ್ಟ್ನ ಕಾಪಿ ಮಾಡ್ಕೊಂಬಂದು ಬೇಕಾದ್ರೂ ನಿಮ್ಮ ಫೋಟೋ ಹಾಕ್ಬಿಟ್ಟು ಎಡಿಟ್ನ ಮಾಡ್ಕೊಬೋದು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ನೋಡ್ಬೋದು ಇಲ್ಲಿ ಯಾವ ರೀತಿ ಔಟ್ಫಿಟ್ ಅಂತಕ್ಕಂಥ ಬಂದಿದೆ ಅಂತ. ಇಲ್ಲಿ ಮೇಲ್ಗಡೆ ನೋಡ್ಬೋದು, ಡೌನ್ಲೋಡ್ ತೋರಿಸ್ತಾ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಕೂಡ ಆಗುತ್ತೆ ಈ ಒಂದು ವೆಬ್ಸೈಟು. ನೋಡ್ಬೋದು ಈ ಒಂದು ಫೋಟೋ ಯಾವ ರೀತಿ ಬಂದಿದೆ ಅಂತ. ನನ್ನ ಯೂಸರ್ ನೇಮ್ ಬಂದಿದೆ. ನೀವೇನಾದರೂ ನಿಮ್ಮ ಯೂಸರ್ ನೇಮ್ನ ಹಾಕೊಬೇಕು ಅಂದರೆ ಯೂಸರ್ ನೇಮ್ನ ಹಾಕಿ ಎಡಿಟ್ನ ಮಾಡ್ಕೊಳ್ಳಿ. ಫೈಲ್ ಕೂಡ ಡೌನ್ಲೋಡ್ ಕೂಡ ಮಾಡ್ಕೊಬೋದು. ಇಷ್ಟೇ, ಇದು ಸಿಂಪಲಾಗಿದೆ. ಈ ಒಂದು ಪ್ರಾಂಪ್ಟ್ನ ಸ್ಕ್ರೀನ್ಶಾಟ್ ತೆಗೆದು ಗೂಗಲ್ ಲೆನ್ಸ್ಗೆ ಹಾಕೊಂಡು ಕಾಪಿ ಮಾಡ್ಕೊಳ್ಳಿ, ಅಥವಾ ಕಮೆಂಟಲ್ಲಿ ಪ್ರಾಂಪ್ಟ್ ಅಂತ ಕಮೆಂಟ್ ಮಾಡಿ ಈ ವಿಡಿಯೋಗೆ. ನಾನೇ ನಿಮಗೆ ಈ ಪ್ರಾಂಪ್ಟ್ನ ರಿಪ್ಲೈ ಕೊಡ್ತೀನಿ. ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಕಾಪಿ ಮಾಡಿಕೊಂಡ್ರೆ ಮುಗೀತು. ಅದನ್ನು ತಗೊಂಬಂದು ಅಪ್ಲೋಡ್ ಮಾಡಿ. ಜಸ್ಟ್ ಒಂದೇ ಕ್ಲಿಕ್ಕಲ್ಲಿ, ಜಸ್ಟ್ 5 ಸೆಕೆಂಡಲ್ಲಿ ಫ್ರೀಯಾಗಿ ನಿಮ್ಮ ಒಂದು ಫೋಟೋನ ಎಡಿಟ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವೀಡಿಯೋಸ್ಗಾಗಿ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ನೆಕ್ಸ್ಟು ಮುಂದೆ ಬರೋ ವೀಡಿಯೋದಲ್ಲಿ ಒಳ್ಳೊಳ್ಳೆ ಅಪ್ಡೇಟ್ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ಆಗಿತ್ತು ಅಂತ ಕಮೆಂಟ್ ಮಾಡಿ. ಇದುವರೆಗೂ ಫಾಲೋ ಮಾಡದೆ ಅಥವಾ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.
ಇಷ್ಟೊತ್ತವರೆಗೂ ತಾಳ್ಮೆಯಿಂದ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದೆ ಇದೇ ರೀತಿ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ. ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.